ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀ ವೆಂಕಟಾಚಲಕ್ಷೇತ್ರೆ.
ವೀಕ್ಷಕರೇ, ಇದು ಬಹುತೇಕರಿಗೆ ಗೊತ್ತಿರದ ತಿರುಪತಿಯ ರಹಸ್ಯ. ತಿರುಮಲದ ಈ ಜಾಗದಲ್ಲಿ ನಡೆಯೋ ಈ ಕೆಲಸ ಅದೆಷ್ಟೋ ಮಂದಿಯ ಗತಿಯನ್ನೇ ಬದಲಿಸಿದೆ. ಈ ವಿಷಯ ತಿಳಿದ ಮೇಲೆ ಬಹುತೇಕ ಮಂದಿ ಮುಂದಿನ ಸಲ ತಿರುಪತಿಯ ಕುರಿತು ಯೋಚನೆ ಮಾಡಿದಾಗ ನಾವು ಈಗ ಹೇಳ ಹೊರಟಿರೋ ಕೆಲಸವನ್ನು ಮಾಡಲೇಬೇಕು ಅಂತ ಖಂಡಿತ ಅಂದುಕೊಳ್ತೀರಿ. ಇದು ಬದುಕು ಬದಲಿಸಬಲ್ಲ, ಅಮೋಘ ಸಂತೋಷವನ್ನು ನೀಡಬಲ್ಲ ಏಳುಕೊಂಡಲವಾಡನ ದಿವ್ಯಾನುಗ್ರಹ ರಹಸ್ಯ. ಈ ಸಮಯದಲ್ಲಿ ನೀವಿಲ್ಲಿ ಈ ಕೆಲಸ ಮಾಡಿದ್ದೇ ಆದಲ್ಲಿ ಬದುಕಿನಲ್ಲಿ ಸಿಗುವ ತಿರುವು ಅಂತಿಂಥದ್ದಲ್ಲ. ಉದ್ಯೋಗ, ವಿವಾಹ, ಹಣಕಾಸು ಅಂತಹ ನೂರಾರು ಜಂಜಾಟಗಳಲ್ಲಿ ಸಿಲುಕಿರೋ ಅದೆಷ್ಟೋ ಮಂದಿಗೆ ದಿಕ್ಕು ತೋರಿಸಬಲ್ಲ ಅದ್ಭುತ ಮಾರ್ಗವಿದು. ಹಾಗಾದರೆ ತಿರುಮಲಾಧೀಶನ ಸನ್ನಿಧಿಯ ಈ ದಿವ್ಯ ಮಹಿಮೆಯ ರಹಸ್ಯ ಏನು? ತಿರುಮಲಕ್ಕೆ ಹೋಗೋ ಭಕ್ತರು ಈ ಒಂದು ಕೆಲಸವನ್ನು ಮಾಡೋದು ಎಷ್ಟು ಉತ್ತಮ? ಈ ಕೆಲಸ ಮಾಡಿದ ಮೇಲೆ ಸಿಗುವ ಆನಂದ ಮತ್ತು ಯಶಸ್ಸಿನ ದಾರಿಗಳೇನು? ಅಷ್ಟಕ್ಕೂ ಯಾಕಾಗಿ ಈ ಕೆಲಸ ಮಾಡಬೇಕು? ಎಲ್ಲವನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಅದೆಷ್ಟೋ ಕೋಟಿ ಕಣ್ಮನಗಳ ತುಡಿತ, ಅದೆಷ್ಟು ಬಾರಿ ನೋಡಿದ್ರೂ ಸಮಾಧಾನನೇ ಆಗಲ್ಲ. ವೆಂಕಟೇಶ್ವರ ಅಂದರೆ ಹಾಗೆ, ಅವನ ಸನ್ನಿಧಿಯಲ್ಲಿ ಸಿಗದಿರೋ ಸಂತೋಷವೇ ಇಲ್ಲ. ಇಹದವರಿಗೆ ಇಹ, ಪರದವರಿಗೆ ಪರ. ಅದೇನೇ ಕೇಳಿ ಆ ನನ್ನಪ್ಪ ಕೊಡದಿರೋ ವರನೇ ಇಲ್ಲ. ಈ ಕಾರಣಕ್ಕೆ, ಇದೊಂದೇ ಕಾರಣಕ್ಕೆ ಈ ದಿವ್ಯ ಸ್ಥಳವನ್ನು ಆನಂದ ನಿಲಯ ಅಂತಾನೆ ಕರೆಯೋದು. ಇಂತಹ ದಿವ್ಯ ಸನ್ನಿಧಾನದಲ್ಲಿ ನೆಲೆ ನಿಂತಿರುವ ನರಹರಿಯ ದಿವ್ಯಾನುಗ್ರಹಕ್ಕೆ ಒಂದು ಸರಳ ಮತ್ತು ಎಲ್ಲರೂ ಮಾಡಬಹುದಾದ ಕಾರ್ಯವೊಂದು ನಮಗೆಲ್ಲ ದೊರೆತು ಬಿಟ್ಟರೆ ಪುಣ್ಯಕ್ಕೆ ಎಣೆಯಿಲ್ಲ ವೀಕ್ಷಕರೇ. ಅಂಥದ್ದೊಂದು ಅದ್ಭುತವಾದ ಅವಕಾಶ ಪ್ರತಿಯೊಬ್ಬರಿಗೂ ಲಭ್ಯ ಇದೆ ಅಂದರೆ ನಂಬಲೇಬೇಕು. ಸ್ವಲ್ಪ ವ್ಯವಸ್ಥಿತವಾಗಿ ಯೋಜನೆ ಹಾಕ್ಕೊಳ್ಬೇಕು ಅಷ್ಟೆ. ಈ ಅವಕಾಶ ಬಳಸ್ಕೊಂಡು ನೀವು ಇದೊಂದು ಕೆಲಸ ಮಾಡಿದ್ದೇ ಆದಲ್ಲಿ ನಿಮಗೆ ಸಿಗೋ ಆನಂದ ಅಷ್ಟಿಷ್ಟಲ್ಲ. 100ಕ್ಕೆ 100 ನೀವು ಈ ಅವಕಾಶವನ್ನು ಫೀಲ್ ಮಾಡ್ತೀರಿ. ಈ ಅಮೋಘವಾದ ಅವಕಾಶವೇ ದಿವ್ಯಾನುಗ್ರಹ ಹೋಮ. ಸಾಕ್ಷಾತ್ ವೆಂಕಟೇಶ್ವರ ಸನ್ನಿಧಿಯಲ್ಲೇ ಆಗುವ ಈ ಹೋಮದಲ್ಲಿ ನೀವು ಕೂಡ ಪಾಲ್ಗೊಳ್ಳಬಹುದು. ಈ ಹೋಮದ ಫಲವೇನು, ಪಾಲ್ಗೊಳ್ಳೋದು ಹೇಗೆ, ಎಲ್ಲವನ್ನ ನೋಡೋಣ. ವೀಕ್ಷಕರೇ, ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ನೀವು ಮನೆಯಲ್ಲೋ ಅಥವಾ ನಿಮ್ಮೂರಿನ ನಿಮ್ಮ ನಗರದ ದೇವಸ್ಥಾನಗಳಲ್ಲೋ ಹತ್ತಾರು ಹೋಮ ಹವನಗಳನ್ನು ಮಾಡಿಸ್ತೀರಿ. ಗ್ರಹದೋಷ ನಿವಾರಣೆಗೋ ಅಥವಾ ಬದುಕಲ್ಲಿ ಬಂದಿರೋ ಸವಾಲುಗಳ ತೊಡಕುಗಳ ನಿವಾರಣೆಗೋ ಯಜ್ಞ ಯಾಗಾದಿಗಳನ್ನು ಮಾಡಿಸ್ತೀರಿ. ಆದರೆ ಸಾಕ್ಷಾತ್ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಯಾಗ ಹೋಮ ಹವನ ಮಾಡಿಸಿದ್ದೀರಾ? ಅಯ್ಯೋ, ಶ್ರೀನಿವಾಸನ ಮುಂದೆ 3 ನಿಮಿಷ ನಿಲ್ಲೋಕೆ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಇನ್ನು ಹೋಮ ಹವನದ ಮಾತೆಲ್ಲಿ ತಮಾಷೆ ಮಾಡಬೇಡಿ ಅಂತ ಅನಿಸ್ಬಹುದು ನಿಮಗೆಲ್ಲ.
ಆದರೆ ಇದು ಖಂಡಿತ ತಮಾಷೆಯಲ್ಲ ವೀಕ್ಷಕರೇ. ಬದುಕು ಬರಡಾದಾಗ, ದಿಕ್ಕು ತೋಚದಾದಾಗ, ಮುಂದೆ ಬೆಟ್ಟದಷ್ಟು ಸವಾಲುಗಳಿದ್ದಾಗ ಜೀವನದ ಆಮೂಲಾಗ್ರ ಬದಲಾವಣೆಗೆ ಅಂತ ನೀವು ವೆಂಕಟೇಶ್ವರನ ಅನುಗ್ರಹದ ಮೊರೆ ಹೋಗಬಹುದು. ಅದೂ ಕೂಡ ಹೋಮದ ಮೂಲಕ. ಹೌದು, ಇದು ನಿಜ. ಭೂವೈಕುಂಠದಂತೆ ಕಂಗೊಳಿಸ್ತಾ ನಿತ್ಯವೂ ಭಕ್ತ ಕೋಟಿಯನ್ನು ಸೆಳಿತಾ ಇರೋ ತಿರುಮಲದ ಮಣ್ಣಲ್ಲೇ ನೀವು ವೆಂಕಟೇಶ್ವರನ ಹೋಮ ಮಾಡಿಸಬಹುದು. ಆ ಹೋಮದ ಹೆಸರೇ ವೆಂಕಟೇಶ್ವರ ದಿವ್ಯಾನುಗ್ರಹ ಹೋಮ. ವೀಕ್ಷಕರೇ, ಇಡೀ ತಿರುಮಲಕ್ಕೆ ತಿರುಮಲವೇ ಒಂದು ಸಾಲಿಗ್ರಾಮ ಶಿಲೆಯಂತಹ ಬೆಟ್ಟ. ಆ ಬೆಟ್ಟದ ಮೂಲೆ ಮೂಲೆಯಲ್ಲೂ ಕೂಡ ತಿರುಮಲಾಧೀಶನೇ ನೆಲೆಸಿದ್ದಾನೆ. ಇದೇ ಕಾರಣಕ್ಕೆ ಈ ಹಿಂದೆ ಮಹಾಮಹಿಮರು ಚಪ್ಪಲಿ ಮತ್ತೊಂದು ಧರಿಸದೆ ಬರಿಗಾಲಲ್ಲೇ ಬೆಟ್ಟ ಹತ್ತುತ್ತಾ ಇದ್ರು. ಕೆಲ ಮಹಾಮಹಿಮರಂತೂ ಸಂಪೂರ್ಣ ಮೊಣಕಾಲಲ್ಲೇ ಹತ್ತಿದ್ದು ಇದೆ. ಈಗಲೂ ಕೆಲವು ಭಕ್ತರು ಮಹತ್ವ ಸಂಕಲ್ಪಗಳೊಂದಿಗೆ ಮೊಣಕಾಲಲ್ಲಿ ಹತ್ತೋ ದಿವ್ಯ ಪ್ರಯತ್ನಗಳನ್ನು ಮಾಡ್ತಾರೆ. ಮೊಣಕಾಲ ಪರ್ವತ ಅನ್ನೋ ದಿವ್ಯ ಜಾಗವೇ ಇದೆ. ಇಡೀ ಬೆಟ್ಟವೇ ಆನಂದ ನಿಲಯದ ಶಕ್ತಿ ಹೊಂದಿರುವಾಗ ಆ ಬೆಟ್ಟದ ಬುಡದಲ್ಲಿ ನಿಮ್ಮ ಸಂಕಲ್ಪದಂತೆ ನಿಮ್ಮ ಅಭೀಷ್ಟಗಳ ಈಡೇರಿಕೆಗಾಗಿ ನೀವು ಹೋಮ ಮಾಡಿಸಬಹುದು. ಆ ಹೋಮದ ಜಾಗವೇ ಅಲಿಪಿರಿ ಮೆಟ್ಟಿಲಿನ ಆರಂಭದ ಜಾಗ. ವಾಹನಗಳಲ್ಲಿ ಹೋಗುವಾಗ ಚೆಕಿಂಗ್ ಪಾಯಿಂಟ್ ಇರುತ್ತಲ್ಲ, ಆ ಪಾಯಿಂಟ್ನ ಬಲಗಡೆ ಅಲಿಪಿರಿ ಮೆಟ್ಟಿಲು ಆರಂಭವಾಗಿ ಪಕ್ಕದಲ್ಲೇ ಗೋಶಾಲೆ ಇದೆ. ಆ ಗೋಶಾಲೆಯ ಪಕ್ಕದಲ್ಲೇ ಒಂದು ವಿಶಾಲವಾದ ಮಂಟಪ ಇದೆ. ಆ ಮಂಟಪದಲ್ಲೇ ದಿವ್ಯಾನುಗ್ರಹ ಹೋಮ ಜರುಗೋದು. ಪ್ರತಿದಿನ ನಡೆಯುವ ಈ ಹೋಮಕ್ಕೆ ಬಹಳ ಮೊದಲೇ ಬುಕ್ಕಿಂಗ್ ಮಾಡ್ಕೊಳ್ಬೇಕು. ತಿಂಗಳಿಗೊಮ್ಮೆ ಬುಕ್ಕಿಂಗ್ ಸೌಲಭ್ಯ ಇದೆ. ಆ ದಿನ ತಿಂಗಳ ಯಾವ ದಿನದಲ್ಲಿ ನಿಮಗೆ ಹೋಮ ಮಾಡಿಸ್ಬೇಕೆನ್ನೋ ಅನುಕೂಲ ಇದೆಯೋ ಅದಕ್ಕೆ ಸರಿಯಾಗಿ ನೀವು ಬುಕ್ ಮಾಡ್ಕೊಳ್ಬಹುದು. ನಿತ್ಯ 200 ಕುಟುಂಬಗಳಿಗೆ ಮಾತ್ರ ಇಲ್ಲಿ ಹೋಮಕ್ಕೆ ಅವಕಾಶ. ಅಂದರೆ 200 ದಂಪತಿಗಳಂದ್ರೆ 400 ಜನ ಆಗ್ತಾರೆ. ಜೊತೆಗೆ ಸಣ್ಣ ಮಕ್ಕಳಿದ್ರೆ ಅವ್ರಿಗೂ ಅವಕಾಶ ಇರುತ್ತೆ.
ರಾಜವಂತನ್ ಸಕಲಸ್ಯ ಸ್ವಾಹ. ವಿದತ್ಯ ಪ್ರಹೀಣೋತ್ಪತ್ರೆ ಸ್ವಾಹ.
ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆ ಒಳಗಡೆ ಹೋಮ ನಡೆಯುತ್ತೆ. ವೆಂಕಟೇಶ್ವರ ವೇದಿಕ್ ಯೂನಿವರ್ಸಿಟಿಯಲ್ಲಿ ವೇದಾಧ್ಯಯನ ಮಾಡಿದ ಪಂಡಿತರಿಂದ ಹೋಮ ನಡೆಯುತ್ತೆ. ಮನಸ್ಸಿಗೆ ಬಹಳ ಆಹ್ಲಾದವಾಗುವ, ಮನೋಭಿಲಾಷೆಗಳನ್ನು ಈಡೇರಿಸಿಕೊಳ್ಳೋ ದಿವ್ಯ ಸಂಕಲ್ಪ ನೀಡೋ ವೆಂಕಟೇಶ್ವರ ದಿವ್ಯಾನುಗ್ರಹ ಹೋಮ ಅಂತಾನೆ ಕರೆಸಿಕೊಳ್ಳುವ ದೈವ ಕಾರ್ಯವಿದು.
ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ.
ಪಂಡಿತರು ಒಂದೊಂದೇ ಮಂತ್ರಗಳನ್ನು ಪಠಿಸ್ತಾ ಒಂದೊಂದೇ ಪ್ರಕ್ರಿಯೆಗಳನ್ನು ಮಾಡ್ತಾ ಹೋದಂತೆ ಮನಸ್ಸು ಆನಂದ ನಿಲಯದ ಆ ಆನಂದ ಪುರುಷನಲ್ಲಿ ಲೀನವಾಗುತ್ತಾ ಹೋಗುತ್ತೆ. ನಡುನಡುವೆ ಪಂಡಿತರು ಕೊಡೋ ಹೋಮದ ಕುರಿತ ವಿವರಣೆ ನಿಮ್ಮನ್ನ ಭಗವಂತನೆಡೆಗೆ ಸಂಪರ್ಕ ಮಾಡೋದಕ್ಕೆ ಉತ್ತೇಜಿಸತ್ತೆ.
ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣದಿಗ್ಭಾಗೆ.
ವೈಖಾನಸ ಆಗಮಶಾಸ್ತ್ರದ ಪ್ರಕಾರ ಶ್ರೀನಿವಾಸ ದೇವರಿಗೆ ರಕ್ಷಾಸೂತ್ರ ಅಥವಾ ದೀಕ್ಷೆ ಕಂಕಣ ಕಟ್ಟಲಾಗುತ್ತೆ. ಇದಾದ ಮೇಲೆ ವಿಷ್ಣುವಿನ ಸೇನಾಪತಿ ವಿಶ್ವಕ್ಸೇನ ಪೂಜೆ ನೆರವೇರುತ್ತೆ. ಹೋಮದ ಚೀಟಿಯಲ್ಲಿ ನಮೂದಾದಂತೆ ಪ್ರತಿಯೊಬ್ಬರ ಗೋತ್ರ, ನಕ್ಷತ್ರ ರಾಶಿಗಳನ್ನು ಮೈಕ್ನಲ್ಲಿ ಜೋರಾಗಿ ಉಲ್ಲೇಖ ಮಾಡಲಾಗುತ್ತೆ. ಇದಾದ ನಂತರ ಹೋಮದ ಸಂಕಲ್ಪ ನಡೆಯುತ್ತೆ.
ಈ ಹೋಮದ ವಿಧಿವಿಧಾನದಂತೆ ಭಗವಂತನ 9 ಪ್ರಕಾರಗಳನ್ನು ಆಹ್ವಾನಿಸಲಾಗತ್ತೆ. ಇದಕ್ಕಾಗಿ 9 ಕುಂಡಗಳನ್ನು ಮಾಡಲಾಗತ್ತೆ. ಅಗ್ರಸ್ಥಾನದಲ್ಲಿ ವಿಷ್ಣು ಕುಂಡ, ನಂತರ ಪುರುಷ, ಇದಾದ ಮೇಲೆ ಸತ್ಯ, ಅಚ್ಯುತ, ಅನಿರುದ್ಧ, ಕಪಿಲ, ಯಜ್ಞ, ನಾರಾಯಣ ಮತ್ತು ಪುಣ್ಯ ಅನ್ನುವ ನವಕುಂಡಗಳನ್ನು ಸ್ಥಾಪಿಸಲಾಗತ್ತೆ.
ತ್ರಿವಿಕ್ರಮತ್ತಚ್ಚರಣಾಮಜ
ಚತುರ್ವೇದ ಮತ್ತು ಶಾಸ್ತ್ರ ಪಾರಾಯಣಗಳ ಜೊತೆ ಮಂಟಪ ಕುಂಡಗಳ ಆರಾಧನೆ ನಡೆಯುತ್ತೆ. ಇದಾದ ಮೇಲೆ ವೆಂಕಟೇಶ್ವರನ ಅಷ್ಟೋತ್ತರ ಶತನಾಮಾವಳಿ, ಆರತಿ ಸಮರ್ಪಣೆ ಮಾಡಿ ಪಂಚಸೂಕ್ತ ಮತ್ತು ಏಕಾಕ್ಷರ ಸೂಕ್ತಗಳನ್ನು ಪಠಿಸಲಾಗುತ್ತೆ. ಪರಮಾತ್ಮಿಕ ಉಪನಿಷತ್ತಿನ 108 ಮಂತ್ರಗಳನ್ನು ಹೇಳಲಾಗುತ್ತೆ. ಪಂಚಭೂತಗಳ ಮಹತ್ವದಿಂದ ಹಿಡಿದು ವಿಷ್ಣುವಿನ ದಶಾವತಾರ ಮತ್ತು ಭಕ್ತೋದ್ಧಾರದ ಕುರಿತು ಅಮೋಘವಾಗಿ ಪ್ರವಚನ ಕೊಡಲಾಗುತ್ತೆ. ಬೆಟ್ಟದ ಬುಡದಲ್ಲೇ ಕೂತಿದ್ರೂ ಹೋಮ ನಡೆಯುವ ಅಷ್ಟು ಹೊತ್ತು ಸ್ವತಃ ಗರ್ಭಗುಡಿಯಲ್ಲೇ ಕೂತಿದ್ದೀನಿ ಅನ್ನೋ ಅಷ್ಟು ಮಟ್ಟಿಗೆ ಭಗವಂತನ ಜೊತೆ ಅನುಸಂಧಾನವಾಗುವ ಅಮೋಘ ಅವಕಾಶ ಇದು.
మావం వృషదుర్గోచరాయ శ్రీ వెంకటేశాయ మావం విష్ణవే శ్రీ వెంకటేశాయ మావం సదర్శన గిరీశాయ శ్రీ వెంకటేశాయ మావం వృషాధిపతే శ్రీ వెంకటేశాయ మావం మేరపుత్ర గిరీశాయ శ్రీ వెంకటేశాయ మావం సరస్వామి శ్రీ వెంకటేశాయ మావం కుమార కల్పదేవ్యాయ శ్రీ వెంకటేశాయ మావం వజ్ర
ಈ ಹೋಮವಾದ ಮೇಲೆ ಟಿಕೆಟ್ ಮೇಲೆ ಸೈನ್ ಮತ್ತು ಸೀಲ್ ಹಾಕಿಕೊಡ್ತಾರೆ. ಇದೇ ಟಿಕೆಟ್ ಮೂಲಕ ಬೆಟ್ಟದ ಮೇಲೆ ತುಸು ಬೇಗ ವೆಂಕಟೇಶ್ವರ ದರ್ಶನವನ್ನು ಪಡೆಯಬಹುದು. ಸ್ಪೆಷಲ್ ಟಿಕೆಟ್ ದರ್ಶನ ಸರತಿ ಸಾಲಲ್ಲಿ ದಿವ್ಯಾನುಗ್ರಹ ಹೋಮ ಮಾಡಿಸಿದವರಿಗೆ ಕೂಡ ದರ್ಶನದ ಅವಕಾಶ ಇರುತ್ತೆ. ವೀಕ್ಷಕರೇ, ಮನಸ್ಸಲ್ಲಿ ನಿಮ್ಮ ಬಹುದಿನಗಳ ಕೋರಿಕೆಯೊಂದನ್ನು ಇಟ್ಟುಕೊಂಡು ಅದೇ ದಿಕ್ಕಲ್ಲಿ ಸಂಕಲ್ಪ ಮಾಡಿ ಈ ದಿವ್ಯಾನುಗ್ರಹ ಹೋಮದಲ್ಲಿ ಕೂತಲ್ಲಿ ಆ ವೆಂಕಟೇಶ್ವರ ಸೂಕ್ತ ಮಾರ್ಗಗಳನ್ನು ಖಂಡಿತ ತೋರ್ತಾನೆ ಅನ್ನೋದು ದಿವ್ಯಾನುಗ್ರಹಿಗಳ ಸ್ವಂತ ಅನುಭವದ ನಂಬಿಕೆ. ಮಾಹಿತಿ ಇಷ್ಟವಾಗಿದ್ದರೆ ಕೂಡಲೇ ಲೈಕ್ ಮಾಡಿ. ಈ ಮಾಹಿತಿಯನ್ನು ನಿಮ್ಮ ಕುಟುಂಬಸ್ಥರೊಂದಿಗೆ, ಸ್ನೇಹಿತರೊಂದಿಗೆ ಶೇರ್ ಮಾಡೋದು ಮರಿಬೇಡಿ. ಅಲ್ಲದೆ ನೀವಿನ್ನೂ ನಮ್ಮ dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.
govinda. భక్తజనులారా, ఈ యొక్క దివ్యానుగ్రహ హోమంలో భక్తులందరికీ అతి ముఖ్యమైనటువంటి యొక్క ఘట్టమే భక్త సంకల్పం. దాన్ని ఎవరైనా భక్తులు పొరపాటున మర్చిపోయి వచ్చి ఈ యొక్క యజ్ఞంలో పాల్గొనుంటే యాగశాల ప్రారంభంలోనే అర్చక స్వామి వారు మీ అందరికీ సంకల్పం చెప్పిస్తున్నారు. ఎవరైనా మర్చిపోయి వచ్చి యొక్క యజ్ఞంలో పాల్గొనుంటే మరలా ఎవరైనా ఒకరు లేచి మీ యొక్క కుటుంబ సభ్యుల పేరు అలాగే మీ యొక్క గోత్రాన్ని చెప్పించుకొని వచ్చి మరలా యజ్ఞంలో పాల్గొనండి. మర్చిపోయిన వాళ్ళు మాత్రమే లేవండి, చెప్పించుకున్న వాళ్ళు భక్తితో భగవంతుడి యొక్క దర్శనాన్ని వీక్షించండి. వాద్యం.